Karnataka TV, ಆಡ್ 6 ಹಾಗೂ ರೋಟರಿ ಸಂಸ್ಥೆ ಸಹಯೋಗದಲ್ಲಿ ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ ಜರುಗಿತು. ಬನಜ್ವಾಡ್ ಶಿಕ್ಷಣ ಸಂಸ್ಥೆಯಲ್ಲಿ ಸ್ಪರ್ಧೆಯನ್ನ ಆಯೋಜಿಸಲಾಗಿತ್ತು. ಹಲವಾರು ವಿದ್ಯಾರ್ಥಿಗಳು, ಮಹಿಳೆಯರು, ಪುರುಷರು ಕೂಡ ಭಾಗವಹಿಸಿದ್ರು. ಅಥಣಿ ಪಟ್ಟಣ ಮಾತ್ರವಲ್ಲದೆ ಅಕ್ಕಪಕ್ಕದ ಊರುಗಳಿಂದಾನೂ ಸ್ಪರ್ಧಾಳುಗಳು ಬಂದಿದ್ದು ವಿಶೇಷ. ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನ ಕಾಂಗ್ರೆಸ್ ಮುಖಂಡರಾದಂತಹ ಗಜಾನನ್ ಮಂಗಸೂಳಿ ಉದ್ಘಾಟಿಸಿದ್ರು. ಇನ್ನು ಸಂಕ್ರಾಂತಿ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ ವಿಜೇತರಿಗೆ ಪ್ರಶಸ್ತಿಯನ್ನ ನೀಡಲಾಯಿತು. ಪ್ರಥಮ ಬಹುಮಾನ ಪಡೆದಂತಹ ಶಿಲ್ಪಾ ಕದಂ ಅವರಿಗೆ 10,000 ರೂಪಾಯಿ, ದ್ವಿತೀಯ ಬಹುಮಾನ ಪಡೆದ ಶಂಕರ್ ಬಿಳ್ಳೂರ್ ಅವರಿಗೆ 7,000 ರೂಪಾಯಿ, ತೃತೀಯ ಬಹುಮಾನ ಪಡೆದಂತಹ ಪೃಥ್ವಿ ತಳವಾರ್ ಅವರಿಗೆ 5,000 ರೂಪಾಯಿಗಳನ್ನ ನೀಡಲಾಯಿತು ಹಾಗೂ ಸಮಾಧಾನಕರ ಬಹುಮಾನಗಳನ್ನ ಕೂಡ ನೀಡಲಾಯಿತು.
Karnataka TV ಯವರು ಹಾಗೂ ಆ್ಯಡ್ ಸಿಕ್ಸ್ನವರು ಹಮ್ಮಿಕೊಂಡಿರ್ತಕ್ಕಂಥ ಈ ರಾಜ್ಯಾದ್ಯಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ನಮ್ಮ ಅಥಣಿಗೆ ಬಂದು ಒಂದು ರಂಗೋಲಿ ಸ್ಪರ್ಧೆಯನ್ನು ಮಾಡೋ ಮುಖಾಂತರ ಇವತ್ತೇನೊಂದು ವಿನೂತನ ಕಾರ್ಯಕ್ರಮವನ್ನು ಕೊಟ್ಟು ಈ ಅದ್ಭುತ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀರಾ. ತಮ್ಮೆಲ್ಲರಿಗೂ ಶುಭ ಹಾರೈಸ್ತಾ Karnataka TV ಹಾಗೂ ಆ್ಯಡ್ ಸಿಕ್ಸ್ನವರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಾನು ಎರಡು.
Karnataka TV ಯವರು ವಿಶೇಷವಾಗಿ ಅಥಣಿಯಲ್ಲಿ ಈ ಒಂದು ರಂಗೋಲಿ ಸ್ಪರ್ಧೆಯನ್ನ ಬಹಳ ಅತ್ಯುತ್ತಮವಾಗಿ ಆಯೋಜನೆ ಮಾಡಿದ್ರು. ಇಲ್ಲಿಯ ಎಲ್ಲ ಕಲಾವಿದರಿಗೆ ಒಂದು ಪ್ರೋತ್ಸಾಹ ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ವಿಶೇಷವಾಗಿ ಸಂಕ್ರಾಂತಿ ಸಂಭ್ರಮವನ್ನ ಈ ರಂಗೋಲಿ ಮೂಲಕ ಅಥಣಿಯ ಎಲ್ಲ ಒಂದು ಕಲಾವಿದರಿಗೆ ಪ್ರೋತ್ಸಾಹ ಕೊಡುವಂತ ಕೆಲಸವನ್ನ Karnataka TV ಅವರು ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳು.
Karnataka TV ಅವರಿಂದ ಆಯೋಜಿಸಿರ್ತಕ್ಕಂಥ ಸಂಕ್ರಾಂತಿ ರಂಗೋಲಿ ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಾಗಿ ಇವತ್ತು ನಮ್ಮ ಅಥಣಿಯಲ್ಲಿ ಜರುಗಿತು. ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂತಹ ಬಸವರಾಜ್ ಕೆಮ್ಲಾಪುರ್ ಹಾಗೂ ಸಂಗಡಿಗರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಈ ಕಾರ್ಯಕ್ರಮ ಇವತ್ತು ಏನು ಈ ಅಥಣಿ ನಗರಕ್ಕೆ ಸೀಮಿತವಾಗಿತ್ತಲ್ಲ, ಮುಂದಿನ ಬಾರಿ ಈ ಕಾರ್ಯಕ್ರಮ ತಾಲೂಕಾ ಮಟ್ಟದಲ್ಲಿ ಏರ್ಪಡಬೇಕು ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ. ಆದ್ರೆ ಈ ಕಾರ್ಯಕ್ರಮ ಅತ್ಯಂತ ವಿಶೇಷವಾಗಿ ವಿನೂತನವಾಗಿತ್ತು, ಮಹಿಳೆಯರನ್ನ ಮಾತ್ರ ಕೈಬೀಸಿ ಕರೆಯುತ್ತಿತ್ತು ಅಂತ ಹೇಳ್ತೀನಿ.
ಇವತ್ತಿನ ದಿವಸ Karnataka TV ಮತ್ತು ರೋಟರಿ ಸಂಸ್ಥೆ ವತಿಯಿಂದ ಸಂಯುಕ್ತ ಆಶ್ರಯದಲ್ಲಿ ನಡೆಸಿರುತ್ತ ರಂಗೋಲಿ ಸ್ಪರ್ಧೆ ಸಂಕ್ರಾಂತಿ ಉತ್ಸವ ವಿಶೇಷವಾಗಿತ್ತು. ಅದೇ ರೀತಿ ಮುಂದೆ ಯಾವ ನಿಮ್ಮ Karnataka TV ಯಾವುದೇ ಥರ ಈ ಇಂಥ ಕಾರ್ಯಕ್ರಮ ಮಾಡೋದಾದ್ರೆ ನಮ್ಮ ರೋಟರಿ ಸಂಸ್ಥೆಯಿಂದ ಸಹ ಸಹಕಾರ ಎಂದಿಗೂ ನಮ್ಮಲ್ಲಿ ಇರುತ್ತದೆ.
ಇದು ಒಂದು ವಿನೂತನವಾದಂಥ ಕಾರ್ಯಕ್ರಮ. ಯಾಕಂದರೆ ನಮ್ಮ ವಿದ್ಯಾರ್ಥಿಗಳಿಗೆ ಇದೇ ಥರ ಪ್ರೋತ್ಸಾಹ ಕೊಡೋದು ಒಳ್ಳೆಯದು. ಆಮೇಲೆ ಎಲ್ಲ ಸ್ಪರ್ಧಾಳುಗಳಿಗೆ ಒಂದು ವಿನಂತಿ ಏನಂದರೆ, ಸೋಲು ಗೆಲುವು ಏನೇ ಇರಲಿ, ಆದರೆ ತಾವೆಲ್ಲ ಇಲ್ಲಿ ಬಂದು ಭಾಗವಹಿಸಿದ್ದು ಭಾಳ ಸಂತೋಷದ ವಿಷಯ.
ಪ್ರಥಮವಾಗಿ Karnataka TV ಹಾಗೂ ಆರ್6 ಸಂಸ್ಥೆಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಈ ಕಾರ್ಯಕ್ರಮ ಬರೀ ಕಾರ್ಯಕ್ರಮ ಆಗಿರಲಿಲ್ಲ, ಇದೊಂದು ವೇದಿಕೆ ಆಗಿತ್ತು. ಇಲ್ಲಿಂದ ಭಾಳಷ್ಟು ಸ್ಫೂರ್ತಿ ತಗೊಂಡು ಎಲ್ಲ ಕಾಂಪಿಟೇಟರ್ಸ್ ಮನೆಗೆ ಹೋಗ್ಯಾರ, ಆಮೇಲೆ ಭಾಳಷ್ಟು ಪ್ರೈಸಸ್ಸನ್ನು ತೊಗೊಂಡು ಹೋಗ್ಯಾರ. ಇದೇ ಥರ ಕಾರ್ಯಕ್ರಮಗಳು ಉತ್ತೇಜನ ನೀಡುವಂಥ ಕಾರ್ಯಕ್ರಮನ Karnataka TV ಆಯೋಜಿಸಲಿ ಮುಂದಿನ ದಿನಮಾನದೊಳದಾಗ. ಆಮೇಲೆ ನಾವು ಅದರ ಬೆನ್ನೆಲುಬಾಗಿ ನಿಂತಿರ್ತೀವಿ ಅಂತ ಹೇಳಿ ಜೈ ಕಲಾ, ಜೈ ಭಾರತ್, ಜೈ ಸಂಸ್ಕೃತಿ.
ಈ ಒಂದು ದಿನ ನಮ್ಮ ಅಥಣಿ ತಾಲೂಕಿನಲ್ಲಿ ಸಂಕ್ರಾಂತಿಯ ನಿಮಿತ್ತವಾಗಿ Karnataka TV ಒಂದು ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ರು. ಈ ಒಂದು ಸ್ಪರ್ಧೆಯಲ್ಲಿ ಸುಮಾರು 35 ಜನ ಭಾಗವಹಿಸಿ ಈ ಒಂದು ರಂಗೋಲಿ ಸ್ಪರ್ಧೆಯನ್ನು ಯಶಸ್ವಿಗೊಳಿಸಿದ್ದಾರೆ.
ನನಗೆ ಇದನ್ನು ಚಿತ್ರ ತೆಗಿಯಕ್ಕೆ ಇಷ್ಟ ಆಗೈತ್ರಿ. ಖುಷಿ ಆಗತೈತ್ರಿ ನನಗೆ. ಈಗ ನಾ ಭಾಗವಹಿಸೇನ್ರಿ, ಎದ್ರಾಗೂ ಭಾಗವಹಿಸಿಲ್ರಿ.
ಈ ಕರ್ನಾಟಕ.
ಶ್ರೀ KM Shivakumar ಹಾಗೂ ರೋಟರಿ ಕ್ಲಬ್ ಸಹಭಾಗಿತ್ವದಲ್ಲಿ ಇವತ್ತು ರಂಗೋಲಿ ಸ್ಪರ್ಧೆಯನ್ನು ಬಹಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದರು. ಇದರ ಅರ್ಥ ದೇಶಿ ಕಲೆಗಳು ಮುಂದಿನ ಪೀಳಿಗೆಗೆ ಇದೇ ರೀತಿ ವರ್ಗಾವಣೆ ಆಗಲಿ ಹಾಗೂ ಇದು ಪ್ರೇರೇಪಣೆ ನೀಡಲಿ ಅಂತಕ್ಕಂಥ ಒಂದು ವಿಷಯವನ್ನು ಇಟ್ಟುಕೊಂಡು ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಿರ್ವಹಣೆ ಮಾಡಿದರು. ತಾಲೂಕು ಹಂತದಿಂದ ಹಿಡಿದು ರಾಜ್ಯ ಹಂತದವರೆಗೂ ಕೂಡ ಸಂಘಟನೆ ಮಾಡಿ ಈ ಥರ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದು ಕೇವಲ ಸಂಕ್ರಾಂತಿ ಹಬ್ಬ ಆಗಲಿಲ್ಲ, ಇದು ಸಂಕ್ರಾಂತಿ ಆಯಿತು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Karnataka TV ವತಿಯಿಂದ ರಂಗೋಲಿ ಸ್ಪರ್ಧೆಯನ್ನು ಇಟ್ಟಿದ್ರು. ಸ್ಪರ್ಧೆ ಆಯೋಜನ ತುಂಬ ಚಲೋ ಇತ್ತು. ಅಂದರೆ ಇತ್ತೀಚೆಗಾಗಿ ಏನಾಗತೈತಿ ಅಂದರೆ ರಂಗೋಲಿನ ಎಲ್ಲರೂ ಮರ್ತು ಬಿಟ್ಟಿದ್ದಾರೆ. ಅದೇ ನಮ್ಮ ಬಸವರಾಜ್ ಸರ್ ಇದು ಭಾಳ ಚಂದ ಆಯೋಜನೆ ಮಾಡಿ ಹೆಣ್ಮಕ್ಳಿಗೆ ಒಂದು ಅವಕಾಶ ಕೊಟ್ಟು ಭಾಳ ಚಂದ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ನಾನು ತುಂಬ ಹೃದಯದಿಂದ thanks ಅವ್ರನ್ನ ಹೇಳ್ತೀನಿ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸೋದ್ರೊಂದಿಗೆ ಮುಖ್ಯವಾಗಿ ನಮ್ಮ ಈ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ KM Shivakumar sir ಅವರಿಗೆ ನಮ್ಮ ಅಥಣಿಯ ಜನತೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೀವಿ. ಯಾಕಂತಂದರೆ ಗ್ರಾಮೀಣ ಪ್ರದೇಶದ ಮಹಿಳೆಯರಾಗಲಿ ಪುರುಷರಾಗಲಿ ಎಲ್ಲರನ್ನ ಗುರುತಿಸುವ ಒಂದು ಕಾರ್ಯ ತಳಮಟ್ಟದಿಂದ ಮಾಡೋದ್ರ ಜೊತೆಗೆ ಇವತ್ತು ರಾಜ್ಯ ಮಟ್ಟದ ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥ Karnataka TV ಮತ್ತು ಆ್ಯಡ್ ಸಿಕ್ಸ್ ಸಂಸ್ಥೆಯವರಿಗೆ ನಮ್ಮ ಅಥಣಿಯ ಜನತೆ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಯಾಕಂದ್ರೆ Athani ಒಳಗೆ ಇದೊಂದು ಅವಕಾಶ ಮಾಡಿಕೊಟ್ರು ಎಲ್ರಿಗೂ. ಯಾಕಂದ್ರೆ ರಂಗೋಲಿ ಕಾಂಪಿಟೇಷನ್ ಆಲ್ಮೋಸ್ಟ್ ನಡೆಯೋದು ಕಡಿಮೆ, ಬಟ್ ಆದರೂ ಇದೊಂದು ಕಾಂಪಿಟೇಷನ್ ಫಸ್ಟ್ ಟೈಮ್ Athani ಒಳಗೆ ನಡೆಸಿದ್ರು. ಅದಕ್ಕಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ.
ಫಸ್ಟ್ ಆಫ್ ಆಲ್ ಮೊದಲನೇದಾಗಿ ನಾನು Karnataka TV ಅವರಿಗೆ ಧನ್ಯವಾದಗಳು ಹೇಳ್ತೇನೆ. ಆಮ್ಯಾಗ ಇಲ್ಲಿ ನಡೆದಂಥ ರಂಗೋಲಿ ಸ್ಪರ್ಧೆಯಲ್ಲಿ ನಾವು ಸುಮಾರು ಜನ ಭಾಗವಹಿಸಿದರು. ಅಲ್ಲಿ ಕೂಡ ನಾನು ಕೂಡ ಒಂದು ಸ್ಪರ್ಧಾಳುವಾಗಿದ್ದೆ. ಇಲ್ಲಿ ಅವರು ಅತ್ಯುತ್ತಮವಾಗಿ ಇಲ್ಲಿ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಆಮ್ಯಾಗ ಅತಿ ಸುಂದರವಾಗಿ ನಮಗೆಲ್ಲ ವ್ಯವಸ್ಥೆಯನ್ನು ಮಾಡಿದರು. ಆಮ್ಯಾಗ ಇಲ್ಲಿ ನಾನು ಕೂಡ ಒಂದು ಶಿವಾಜಿ ಮಹಾರಾಜರ ಚಿತ್ರವನ್ನು ಬಿಡಿಸಿದ್ದೀನಿ. ಅದಕ್ಕಾಗಿ ನನಗೆ ಅಲ್ಲಿ ಒಂದು ಚಿತ್ರ ಬಿಡಿಸಲು ಅವಕಾಶ ಮಾಡಿಕೊಟ್ಟಂಥ Karnataka TV ಅವರಿಗೆ, ರೋಟ್ರಿ ಕ್ಲಬ್ ಅವರಿಗೆ ಹಾಗೂ ಇನ್ನುಳಿದ ಎಲ್ಲ ಸಿಬ್ಬಂದಿಯವರಿಗೆ ನನ್ನ ಧನ್ಯವಾದಗಳು.
ಮುರುಘೇಂದ್ರ ಶಿವಯೋಗಿಗಳವರ ಭಾವಚಿತ್ರ ರಂಗೋಲಿ ಬಿಡಿಸಿದ್ದಕ್ಕಾಗಿ ನಂಗೆ ಥರ್ಡ್ ಪ್ರೈಸ್ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು ಹೇಳ್ತೀನಿ. Karnataka TV ಅವರಿಗೆ ಕೂಡ ಧನ್ಯವಾದಗಳು ಹೇಳ್ತೀನಿ ರೀ.